ಇವತ್ತು ರಾಣಿ ಚೆನ್ನಮ್ಮ ಅವರ ಪ್ರತಿಮೆ ಉದ್ಘಾಟನೆಗಾಗಿ ಈರಣ್ಣ ಕಡಾಡಿ ಅವರು ರಾಮದುರ್ಗ ತಾಲೂಕಿಗೆ ಆಗಮಿಸಿರುವಂಥದ್ದು. ಇವತ್ತು ಅವ್ರು ನಮ್ಮ ಜೊತೆಗಿದ್ದಾರೆ. ಸರ್, ಕಳೆದ ದಿನ ಕೂಡ ತಾವೊಂದು ಪ್ರೆಸ್ ಮೀಟ್ ಮಾಡಿದ್ರಿ, ರೈತರ ಸಮಸ್ಯೆಯನ್ನು ಜಿಲ್ಲಾ ಉಸ್ತುವಾರಿ ಸಚಿವರಾಗಲಿ ಇಲ್ಲಿನ ಜನಪ್ರತಿನಿಧಿಗಳಾಗಲಿ ಕೇಳ್ತಾ ಇಲ್ಲ, ಹೀಗಾಗಿ ರೈತರು ಸಾಕಷ್ಟು ರೋಸಿ ಹೋಗಿದ್ದಾರೆ ಅಂತ. ಏನು ಸಮಸ್ಯೆ ಅನುಭವಿಸ್ತಾ ಇದ್ದಾರೆ ಅಂತ?
ಒಂದು ಬೆಳಗಾವಿ ಜಿಲ್ಲೆಗೆ ಈ ವರ್ಷ ಪ್ರತಿ ಸಲ ಆಗೋದಕ್ಕಿಂತ ಅಂದರೆ ವಾಡಿಕೆಗಿಂತ ಒಂದು ನೂರ ಆರು ಮಿಲಿಮೀಟ್ರ್ ಮಳೆ ಜಾಸ್ತಿ ಆಗ್ಯದ. ಅದರ ಪರಿಣಾಮ ಜಿಲ್ಲೆಯ ಒಂದು ಲಕ್ಷ ಹೆಕ್ಟರ್ ಪ್ರದೇಶ ಬೆಳೆ ನೀರಿನೊಳಗೆ ನಿಂತದ. ಹೀಗಾಗಿ ಆ ನೀರಿನಲ್ಲಿ ನಿಂತ ಬೆಳೆ ಹಾಳಾಗಿ ಹೋಗ್ಯದ. ಜಿಲ್ಲೆಯ ಸುಮಾರು ನಲವತ್ತು ಸೇತುವೆಗಳು ಜಲಸಂಪರ್ಕದಿಂದ ಅಂದ್ರೆ ಬೇರೆ ಬೇರೆ ಕನೆಕ್ಷನ್ ಕಟ್ಟಾಗಿದಾವೆ, ಪ್ರವಾಹದಿಂದಾಗಿ ಕಟ್ಟಾಗಿ ಇಳಿದಿದಾವೆ. ಆಮೇಲೆ ಏಳು ಜನ ಜೀವ ಕಳ್ಕೊಂಡಿದ್ದಾರೆ ಪ್ರವಾಹ ಮತ್ತು ಅತಿವೃಷ್ಟಿ ಕಾರಣದಿಂದ. ಮುನ್ನೂರ ನಾಲ್ಕು ಮನೆಗಳು ಬಿದ್ದಿದಾವಂತ ಜಿಲ್ಲಾಡಳಿತ ವರದಿ ಕೊಟ್ಟದ. ಅನೇಕ ಆಸ್ಪತ್ರೆಗಳ ಕಟ್ಟಡ ಬಿದ್ದಾವ, ಅಂಗನವಾಡಿ ಕಟ್ಟಡ ಬಿದ್ದಾವ, ಶಾಲಾ ಕಟ್ಟಡಗಳು ಬಿದ್ದಾವ. ಹೀಗಾಗಿ ಒಂದು ಸಲ ಜಿಲ್ಲಾ ಕೆ ಡಿ ಪಿ ಸಭೆಯಾಗಿ ಆ ಸಭೆಯೊಳಗೆ ಚರ್ಚೆ ಆಗಿ ಸರ್ಕಾರ ದುಡ್ಡು ಬಿಡುಗಡೆ ಮಾಡಿ ತ್ವರಿತಗತಿಯಲ್ಲಿ ಅವರಿಗೆ ನಾವು ಹಣವನ್ನು ಬಿಡುಗಡೆ ಮಾಡಬೇಕು, ಯಾವುದೋ ರೈತರಿಗೆ ಅವ್ರ ಬೆಳೆ ಹಾನಿ ಆದಿದ್ದು. ಅದಲ್ಲದೆ ಕೇಂದ್ರ ಸರ್ಕಾರ ಐದು ಬೆಳೆಗಳಿಗೆ ಬೆಂಬಲ ಬೆಲೆಯಲ್ಲಿ ಖರೀದಿ ಮಾಡಲಿಕ್ಕೆ ರಾಜ್ಯಕ್ಕೆ ಅವಕಾಶ ಕೊಟ್ಟದ. ಯಾವುದು ಸೋಯಾಬೀನ್ ಇರ್ಬೋದು, ಉದ್ದಿನ ಬೆಳೆ ಇರ್ಬೋದು, ಹೆಸರು ಬೆಳೆ ಇರ್ಬೋದು, ಆಮೇಲೆ ಈ ಥರದ ಐದು ಬೆಳೆಗಳನ್ನು ಕೊಟ್ಟದ. ಒಂದು ಜಿಲ್ಲೆಯೊಳಗೆ ಇವತ್ತು ಖರೀದಿ ಕೇಂದ್ರ ಪ್ರಾರಂಭ ಆಗಿಲ್ಲ. ಇದ್ರ ಜವಾಬ್ದಾರಿ ಯಾರ್ದು? ಜಿಲ್ಲೆಯ ಮಂತ್ರಿಗಳಿಬ್ಬರು ಜವಾಬ್ದಾರಿ. ಹೀಗಾಗಿ ಅದನ್ನು ಮಾಡಬೇಕಾದಂಥ ಸಚಿವರು ಕೇವಲ ಚುನಾವಣೆಯಲ್ಲಿ ಮಗ್ನಾಗಿದ್ದಾರೆ. ಒಂದು ಕಡೆ ಹುಕ್ಕೇರಿ ಚುನಾವಣೆಗೆ ಹೋಗಿದ್ದಾರೆ, ಒಂದು ಕಡೆ ಎಮ್ ಕೆ ಹುಬ್ಳಿ ಚುನಾವಣೆಗೆ ಹೋಗಿದ್ದಾರೆ. ಮತ್ತು ರೈತನಿಗೆ ಪರಿಹಾರ ಕೊಡಬೇಕಾದಂಥ ಹಣ ಸರ್ಕಾರದ ಹಣ ಹೋದು ಎಲ್ಲಿ ಚುನಾವಣೆ ನಡೆದವ ಅಲ್ಲಿ ನಾವು ಡೆವಲಪ್ಮೆಂಟ್ ಮಾಡ್ತೀವಿ ಅಂತೇಳಿ ಮೂವತ್ತು ಕೋಟಿ ಬಿಡುಗಡೆ ಮಾಡಿದ್ದಾರೆ ಹುಕ್ಕೇರಿಗೆ. ಖಾನಾಪುರಕ್ಕೆ ಹನ್ನೆರಡು ಕೋಟಿ ಬಿಡುಗಡೆ ಮಾಡಿದ್ದಾರೆ. ಚುನಾವಣೆ ನಡೆಯೋ ಸಂದರ್ಭದಲ್ಲಿ ನೀವು ಹಣ ಬಿಡುಗಡೆ ಮಾಡಿದರೆ ನೀವು ಮತದಾರನ ಓಲೈಕೆ ಮಾಡ್ಕೊಳ್ಳೋಕೆ ಹಣ ಬಿಡುಗಡೆ ಮಾಡ್ತೀರಿ ಅಂತ ಆಗ್ತದೆ. ಹೀಗಾಗಿ ನಾನು ಏನು ಆಗ್ರಹ ಮಾಡಿದ್ದೆ ಅಂದ್ರೆ, ಈ ಥರದ ಚುನಾವಣಾ ಗಿಮಿಕ್ ಮಾಡೋದಕ್ಕಿಂತ ರೈತ ಬೀದಿಗೆ ಬಂದಿದ್ದಾನೆ, ಅವನ ಬಗ್ಗೆ ನೀವು ಮಾತಾಡಬೇಕು, ಅವ್ನು ಅವನು ಅರ್ಥ ಮಾಡ್ಕೋಬೇಕು, ಅವರಿಗೆ ಹಣ ಬಿಡುಗಡೆ ಆಗ್ಬೇಕು ಅನ್ನೋದು ನನ್ನ ಆಗ್ರಹ ಇದೆ. ಅದನ್ನು ನಿನ್ನೆ ಪತ್ರಿಕಾಗೋಷ್ಠಿಯಲ್ಲಿ ನಾನು ಆಗ್ರಹ ಮಾಡಿದ್ದೀನಿ. ಇವತ್ತು ಕೂಡ ನಿಮ್ಮ ಮೂಲಕ ನಾನು ಒತ್ತಾಯವನ್ನು ಮಾಡ್ತೀನಿ.
ಸರ್, ಇವಾಗ ಹುಕ್ಕೇರಿಯಲ್ಲಿ ವಿದ್ಯುತ್ ಸಹಕಾರಿ ಇದಕ್ಕೆ ಚುನಾವಣೆ ನಡೀತಾ ಇರುವಂಥದ್ದು, ನೇರವಾಗಿ ಜಾರಕಿಹೊಳಿ ಮತ್ತು ಕತ್ತಿ ಕುಟುಂಬದ ನಡುವೆ ನಡೀತಾ ಇರುವಂಥದ್ದು. ಎಲ್ಲೋ ಒಂದು ಕಡೆ ಅಲ್ಲೇ ಬ್ಯುಸಿ ಆಗಿಬಿಟ್ರ ಬೆಳಗಾವಿಗೆ ಇದಕ್ಕೆ ಕಡಿಮೆ ಆಯಿತಾ ಅಂತ ಬರೋದು?
ಅಲ್ಲ, ಅದನ್ನೇ ಹೇಳಿದ್ನಲ್ಲ, ಇವರು ಚುನಾವಣೆಯೊಳಗೆ ಇಬ್ಬರು ಮಂತ್ರಿಗಳು ಬಿಜಿ ಆಗಿದ್ದಾರೆ ಅಂತ ಹೇಳಿದೆ. ಒಬ್ಬರು ಹುಕ್ಕೇರಿ ಚುನಾವಣೆಗೆ ಬಿಜಿ ಆಗ್ಯಾರ, ಒಬ್ಬರು M K Hubli sugar factory ಚುನಾವಣೆಗೆ ಬಿಜಿ ಆಗ್ಯಾರ. ಮತ್ತು ಜಿಲ್ಲಾಡಳಿತ ನಿರ್ದೇಶನ ಕೊಡಬೇಕಾದಂಥ ಇಬ್ಬರು ಮಂತ್ರಿಗಳು ಕೇವಲ ಚುನಾವಣೆ ಒಂದನ್ನು ಗಮನದಾಗ ಇಟ್ಕೊಂಡು ಮಾಡಿದ್ರೆ ನೀವು ಮಂತ್ರಿಯಾಗಿ ನಿಮ್ಮ ಜವಾಬ್ದಾರಿ ನಿಭಾಯಿಸಬೇಕಲ್ಲ. ಅದನ್ನು ನಾನು ಒಬ್ಬ ಬಿ ಜೆ ಪಿಯ ಸಂಸದನಾಗಿ ಮತ್ತು ಜನರ ಅನುಕೂಲಕ್ಕಾಗಿ ನಾನು ಆ ಒತ್ತಾಯವನ್ನು ನಿನ್ನೆ ನಾನು ಪತ್ರಿಕಾಗೋಷ್ಠಿಯಲ್ಲಿ ಮಾಡಿದ್ದೀನಿ.
ಸರ್, ಇವತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಕೂಡ ಆಗ ಆಗಮಿಸ್ತಾ ಇದ್ದಾರೆ, ಸಾಕಷ್ಟು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ನಿನ್ನೆ ಹುಕ್ಕೇರಿಯಲ್ಲಿ ಕೂಡ ರಮೇಶ್ ಕತ್ತಿ ಅವರು ಹೇಳ್ತಾರೆ ಬಿ ಜೆ ಪಿ ಅವ್ರನ್ನ ಸೇರ್ಪಡೆ ಮಾಡ್ಕೋಬೇಕು ಅಂತ ಹೇಳಿ, ತಾವೇನು ಹೇಳ್ತೀರಿ ಸರ್?
ಇಲ್ಲ, ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ನಿರ್ಣಯ ಮಾಡಿರುವಂಥದ್ದು ರಾಷ್ಟ್ರೀಯ ನಾಯಕತ್ವ ಮತ್ತು ಮರುಪರಿಶೀಲನೆ ಮಾಡಬೇಕಾದದ್ದು ರಾಷ್ಟ್ರೀಯ ನಾಯಕತ್ವ. ಹೀಗಾಗಿ ನಾವು ಅದ್ರ ಬಗ್ಗೆ ಏನೇ ಮಾತಾಡಿದರೂ ಕೂಡ ನಮ್ಮ ನಾಯಕತ್ವವನ್ನು ಪ್ರಶ್ನೆ ಮಾಡಿದಂಗೆ ಆಗ್ತದೆ. ಹೀಗಾಗಿ ನಾವು ಏನೂ ಬಹಿರಂಗವಾಗಿ ಅದನ್ನು ಮಾತಾಡೋದಿಲ್ಲ. ಎಲ್ಲಿ ಏನು ಹೇಳ್ಬೇಕು ಅದನ್ನು ವಿಷಯ ಮುಟ್ಟಿಸ್ತೀವಿ.
ತಾವು ಕೂಡ ಸಂಸದರಿದ್ದೀರಿ ಸರ್, ಕೇಂದ್ರದಲ್ಲಿ ತಾವು ಕೂಡ ಸಂಸದರಿರುವಂಥದ್ದು, ಜೊತೆಗೆ ಕೇಂದ್ರದ ನಾಯಕರು ಕೂಡ ತಮ್ಮ ಜೋಡಿ ಒಡನಾಟ ಇರುವಂಥದ್ದು, ಉತ್ತರ ಕರ್ನಾಟಕದಲ್ಲಿ ಒಬ್ಬ ಖ್ಯಾತಿಯನ್ನು ಪಡೆದಂಥ ನಾಯಕರು ಅಂಥೇಳಿ ಈಗಾಗಲೇ ಸಾಕಷ್ಟು ಆಗ್ತಾ ಇರುವಂಥದ್ದು, ಇದಕ್ಕೇನು ಹೇಳ್ತೀರಿ ಸರ್?
ಅಲ್ಲ, ಒಂದು ರಾಷ್ಟ್ರೀಯ ನಾಯಕತ್ವ ತೆಗೆದುಕೊಂಡಂಥ ನಿರ್ಣಯವನ್ನು ನಾವು ಸಾರ್ವಜನಿಕವಾಗಿ ಚರ್ಚೆ ಮಾಡಲಿಕ್ಕೆ ಆಗೋದಿಲ್ಲ ಮತ್ತು ಪಕ್ಷದ ಸಂಘಟನೆ ವಿಚಾರ ಬಂದಾಗ ನಾಲ್ಕು ಗೋಡೆ ಮಧ್ಯೆ ನಾವು ಮಾತಾಡಬೇಕಾಗ್ತದೆ. ಹೀಗಾಗಿ ಎಲ್ಲಿ ಮಾತಾಡ್ಬೇಕು ಅಲ್ಲಿ ಮಾತಾಡ್ತೀವಿ, ಅದನ್ನು ಸಾರ್ವಜನಿಕ ಚರ್ಚೆ ಮಾಡೋಕ್ಕಾಗೋದಿಲ್ಲ.
ಇದು ಸಂಸದರಂಥ ಈರಣ್ಣ ಕಡಾಡಿ ಅವರ ಮಾತು. ಏನು ಪಕ್ಷದ ರಾಷ್ಟ್ರೀಯ ನಾಯಕರಿಗೆ ಬಿಟ್ಟಂಥ ವಿಚಾರ ಯತ್ನಾಳ್ ಅವ್ರನ್ನ ಸೇರ್ಪಡೆ ಮಾಡಿಕೊಳ್ಳುವಂಥದ್ದು, ಅದನ್ನು ನಾವು ಮಾಧ್ಯಮದ ಮುಂದೆ ಆಗಲಿ ಅಥವಾ ಸಾರ್ವಜನಿಕವಾಗಿ ಮಾತಾಡಲಿಕ್ಕೆ ಬರುವುದಿಲ್ಲ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಅನಿಲ್ ಜೊತೆ Pavan Deshpande, J B M news, Ramdurg.